GRK ಏನಾಗಿದೆ ಅಂದರೆ, ನೀವು RCB ಅಂತ ಕೇಳಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಂದು ಅವ್ರ ಹೋಮ್ ಗ್ರೌಂಡ್ ಅಂತಾರೆ.
<laughs> ರೈಟ್ ರೈಟ್ ಸ್ಪರ್ಧಾತ್ಮಕತೆ ಹೆಚ್ಚಾಗಿದೆ.
ನನಗೆ GRK ನನ್ನ ಹೋಮ್ ಗ್ರೌಂಡ್.
ಸೊ ಅದರಲ್ಲಿ ಈ ಫೈನಾನ್ಸಿಯಲ್ ಮೈಲ್ಸ್ ಅನ್ನೋದು ಟಾಪ್ ಮೋಸ್ಟ್ ಅಲ್ಲಿ ಇರಬೇಕು ಅಂತಂದ್ರೆ, why do you say that? How do you say that? How well you are competitive in this business ಇದರಲ್ಲಿ ಅಂತ, ವರ್ಲ್ಡ್ ಅಲ್ಲಿ ಅಂತ?
Client base development is my primary goal. So ಇಲ್ಲಿ ನಾಲ್ಕು ಜನ ಹುಟ್ಟಿದ ಮಗುವಿಂದ ಇರಲಿ, ನೀವು ತೀರ್ಕೊಳ್ಳೋವರೆಗೂ ಇನ್ಶೂರೆನ್ಸ್ ಅನ್ನೋದು ನಿಮ್ಮ ಬೆನ್ಗಾವಲಾಗಿ ಇರುತ್ತೆ.
Right. ಹ್ಮ್ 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 ರೈಟ್ ರೈಟ್
ಹಾಗಾಗಿ ಆ ಬ್ಯಾಕ್ ಬೋನ್ನ, ಆ ಶ್ಯಾಡೋನ ನಾನು ಹೇಗೆ ಪ್ರೊಟೆಕ್ಟ್ ಮಾಡಿ ಜನಕ್ಕೆ ನಾನು ಹೆಲ್ಪ್ ಮಾಡ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ನಾನು ಇದನ್ನು ಸ್ಟಾರ್ಟ್ ಮಾಡಿದೆ.
ಹ್ಮ್ Right.
So as I said, intention is always important in this business.
ಹ್ಮ್ ಹ್ಮ್
ನಿಮ್ಮ ಇಂಟೆನ್ಷನ್ ಕರೆಕ್ಟಾಗಿ ಇಟ್ಕೊಂಡು ನೀವು ನಿಮ್ಮ ಕ್ಲೈಂಟ್ ಸರ್ವ್ ಮಾಡಿದಾಗ there is no boundaries.
Definitely sir, GTA ಎಲ್ಲರೂ ಕೂಡ ಹೇಳುವಂತ ಒಂದೇ ಹೆಸರಂದ್ರೆ ಜವಾಹರ್ ಸರ್ ಕಾಂಟ್ಯಾಕ್ಟ್ ಮಾಡಿ ಅಂತಂತ ಹೇಳಿ.
ಹಾಗೇನಿಲ್ಲ,
ಸೊ ಈ GTA Gulf ಏರಿಯಾದಲ್ಲಿ ನೀವು ಯಾಕೆ ಈ ಸ್ಪೆಸಿಫಿಕ್ ರೀಜನ್ ಅಲ್ಲಿ ನೀವು ಲೊಕೇಟ್ ಮಾಡಿಕೊಂಡು ಇದನ್ನ ಶುರು ಮಾಡಿದ್ರಿ ಅಂತ ಕೇಳಬಹುದಾ?
ಖಂಡಿತ ಕೇಳ್ಬೋದು. I think ನೀವು ಹೇಳ್ತಿರೋದು GRK ಬಗ್ಗೆ.
S.
So it's a blessing, I believe again.
ಹ್ಮ್
ನಾನು GRKಗೆ ಬಂದು ಇಲ್ಲಿ ಸೇರಿಕೊಂಡಿದ್ದು ನನಗೆ ತಿಳಿದಿತ್ತಿಲ್ಲ ಇದೆಲ್ಲ ಇಲ್ಲಿರುತ್ತೆ, ಹೀಗಿರುತ್ತೆ ಅಂತ.
ಹ್ಮ್ ಹ್ಮ್
GRK is Grand River ಕನ್ನಡಿಗರ ಸಂಘ.
Kannada. ಹ್ಮ್ ಹ್ಮ್
ನಾನು ಅದರ ಆರ್ಗನೈಸರ್ ಕೂಡ ಕೆಲಸ ಮಾಡ್ತೀನಿ.
ರೈಟ್.
ತುಂಬ ಜನರೊಟ್ಟಿಗೆ ಕೆಲಸ ಮಾಡ್ತೀನಿ ಅದರಲ್ಲಿ.
ವಾವ್. ಹಾ.
ಕಾರ್ಯಕ್ರಮಗಳ ಆಯೋಜಿಸೋದಾಗಲಿ, ಅದನ್ನು ನಿರ್ವಹಣೆ ಮಾಡೋದಾಗಲಿ, ಅದರಲ್ಲಿ ನನ್ನ ಒಂದು ಚಿಕ್ಕ ಅಳಿಲು ಸೇವೆ ಇರುತ್ತೆ.
Yes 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 ಡೆಫಿನೆಟ್ಲಿ ಸರ್, ಅದು ದೊಡ್ಡದೇನೆ ಅದು.
ಹಾಗಾಗಿ GRK ಏನಾಗಿದೆ ಅಂದರೆ, ನೀವು RCB ಅಂತ ಕೇಳಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ಬಂದು ಅವ್ರ ಹೋಮ್ ಗ್ರೌಂಡ್ ಅಂತಾರೆ.
ಹ್ಮ್ ಹ್ಮ್ <laughs> ರೈಟ್ ರೈಟ್
ನನಗೆ GRK ನನ್ನ ಹೋಮ್ ಗ್ರೌಂಡು.
ಹ್ಮ್ ಹ್ಮ್
ಸೊ ಇಲ್ಲಿ ಸಾಕಷ್ಟು ಕ್ಲೈಂಟ್ಸ್ ಇದ್ದಾರೆ.
ಹ್ಮ್
ಆಮೇಲೆ ಇಲ್ಲಿಂದ clients by referral, as I said, Ottawa ಆಗಿರ್ಬೋದು, ವಿಂಡ್ಸರ್ ಆಗಿರ್ಬೋದು, ಎಲ್ಲ ಕಡೆ ನಾವು I keep travelling many places just because of referrals.
hmm hmm ವಾವ್. ಹ್ಮ್ okay. Hmm hmm
ಹಾಗಾಗಿ this is my home ground which has given me enough contacts, given me the roots basically.
right. Yes sir. Jawahar sir, ಇಲ್ಲಿ ಇನ್ಶೂರೆನ್ಸು ಇನ್ವೆಸ್ಟ್ಮೆಂಟ್ ಅಂತ ಬಂದಾಗ ಹಲವಾರು ಫರ್ಮ್ಸ್ಗಳು ಬಾಗಿಲನ್ನ ತೆರೆದಿರತ್ತೆ ಸರ್. ಇಲ್ಲಿ ನಮ್ಮನ್ನ ಕಾಂಟ್ಯಾಕ್ಟ್ ಮಾಡಿ, we will give the best price and we will guide you in a proper way ಅಂತ ಹೇಳಿ. ಕಾಂಪಿಟೇಷನ್, ಸ್ಪರ್ಧಾತ್ಮಕತೆ ಹೆಚ್ಚಾಗಿದೆ. ಸೊ ಅದರಲ್ಲಿ ಈ ಫೈನಾನ್ಸಿಯಲ್ ಮೈಲ್ಸ್ ಅನ್ನೋದು ಟಾಪ್ ಮೋಸ್ಟ್ ಅಲ್ಲಿ ಇರಬೇಕು ಅಂತಂದ್ರೆ, why do you say that? How do you say that? How well you are competitive in this business ಇದರಲ್ಲಿ ಅಂತ, ವರ್ಲ್ಡ್ ಅಲ್ಲಿ ಅಂತ?
ಈ ಪ್ರಶ್ನೆ ಕೇಳೋದಕ್ಕೆ ತುಂಬ ಧನ್ಯವಾದಗಳು. ಯಾಕೆಂದರೆ ಫೈನಾನ್ಷಿಯಲ್ ಮೈಲ್ಸ್ ಅನ್ನೋ ಒಂದು ಹೆಸರಿಂದ ಸಾಕಷ್ಟು ಬಿಸ್ನೆಸ್ ಮಾಡೋದಕ್ಕಾಗೋದಿಲ್ಲ.
Okay.
It's only a business name, but The person behind that, ಅದರಲ್ಲಿ ನಾವು ಹೇಗೆ ಟ್ರಸ್ಟ್ ಅನ್ನೋದು ಕ್ರಿಯೇಟ್ ಮಾಡ್ತೀವಿ, ನಮ್ಮ ಕ್ಲೈಂಟ್ ಒಟ್ಟಿಗೆ ರಿಲೇಷನ್ಶಿಪ್ ಹೇಗೆ ಡೆವಲಪ್ ಮಾಡ್ತೀವಿ, ನಾವು ಏನು ಅವ್ರಿಗೆ ವಿಶ್ವಾಸ ಅನ್ನೋದು ಕೊಡ್ತೀವಿ ಅಂದರೆ ಆ ಪ್ರಾಡಕ್ಟ್ ತಗೊಂಡಾಗ ಆ ಸರ್ವಿಸ್ ಅನ್ನೋದೊಂದು ಇರುತ್ತೆ.
Right. ಹ್ಮ್ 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 ಹ್ಮ್
ಅದರಿಂದ ತುಂಬ ಮ್ಯಾಟ್ರ್ ಆಗುತ್ತೆ ಅಶ್ವಿನಿ ಅವರೇ.
ರೈಟ್ ರೈಟ್
ನಾವು ಪ್ರಾಡಕ್ಟ್ ಎಲ್ಲರ ಹತ್ರನೂ ಇದೆ, ನಾಳೆ ದಿನ ಇನ್ನೊಬ್ರು ಹೋಗಿ ಕೊಡ್ಬೋದು, ಬಟ್ ಸರ್ವಿಸ್ ಅನ್ನೋದಕ್ಕೆ ತುಂಬ ಜನ ಉಪಯೋಗ ಪಡಿಸ್ಕೊಂಡಿದ್ದಾರೆ.
ಹ್ಮ್ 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 S ಹ್ಮ್ ಹ್ಮ್
ಅದರಲ್ಲಿ ಬೇರೆ ಎಲ್ಲ ಎಕ್ಸಾಂಪಲ್ ಮಾತಾಡಿದ್ರೆ ತುಂಬ ಸಮಯ ಆಗುತ್ತೆ. ಬಟ್ ನಾನು ಟ್ರಾವೆಲ್ ಇನ್ಶೂರೆನ್ಸ್ ಬಗ್ಗೆ ಒಂದು ಚಿಕ್ಕದಾಗಿ ಒಂದು example ಹೇಳ್ತೇನೆ.
right. Yes sir, please. Yes sir, please.
ನನಗೆ ರಾತ್ರಿ ಮಲ್ಗೋಕ್ಕೆ ಹೋಗೋ ಮುಂಚೆ I go to sleep with lot of good blessings been considered, because ಇಲ್ಲಿ ಮಕ್ಕಳು ಬಂದಿರ್ತಾರೆ, ಅವ್ರ ತಂದೆ ತಾಯಿನ ಅಷ್ಟು ದೂರದಿಂದ ಕರೆಸ್ಕೊತಾರೆ.
Hmm yes yes correct.
ಅವ್ರು ಬಂದಾಗ ಏನೋ ಒಂದು ಎಮರ್ಜೆನ್ಸಿಗೆ ಅವ್ರಿಗೆ ಹುಷಾರು ತಪ್ಪಿದಾಗ ನನ್ನ ಒಂದು ಇನ್ಶೂರೆನ್ಸ್ ನನ್ನ ಹತ್ರ ತೊಗೊಂಡಾಗ ನಾನು ಅವ್ರಿಗೆ ಕೊಡೋ ಒಂದು ಪ್ರಾಂಪ್ಟ್ ಸರ್ವೀಸಿಂದ ಸಾಕಷ್ಟು ಜನಕ್ಕೆ ಹೆಲ್ಪ್ ಆಗಿದೆ.
Yes yes right right
so ಹಾಗಾಗಿ ಅವರು ಆರಾಮಾಗಿ ನಿದ್ರೆ ಮಾಡ್ತಾರೆ, ಏನೂ ಯೋಚನೆ ಇಲ್ದಲ್ಲೇ ಅವ್ರ ತಂದೆ ತಾಯಿಗಳನ್ನ ಕಳಿಸ್ಕೊತಾರೆ.
right. ಕವರೇಜ್ ಪ್ರಾಸೆಸ್ ಅಂದ್ರೆ ಎಲ್ಲಿವರೆಗೂ ನಿಮ್ಮ ಇನ್ಶೂರೆನ್ಸ್ ಕವರ್ ಆಗುತ್ತೆ ಸರ್? ಸೊ
ಅವರು ಬಂದು ಹೋಗೋವರೆಗೂ ಕವರ್ ಇರ್ತದೆ ಟ್ರಾವೆಲ್ ಇನ್ಶೂರೆನ್ಸಲ್ಲಿ.
ಹಾಂ ಹ್ಮ್ ಹ್ಮ್
ಇಲ್ಲ ಇಲ್ಲೇ ಇರುವಂಥ ವ್ಯಕ್ತಿಗಳಾಗಿ, ಸಿಟಿಸನ್ಸ್ ಆಗಿ, ನಮ್ಮವರಾಗಿ ಅವರು ಲೈಫ್ ಇನ್ಶೂರೆನ್ಸ್ ತೊಗೊಂಡ್ರೆ until they live they can cover.
ಹ್ಮ್ hmm hmm Okay.
And we have certain products like life insurance permanent ಅಂತ ಮಾಡ್ತೀವಿ, ಟರ್ಮ್ ಇನ್ಶೂರೆನ್ಸ್ ಅಂತ ಮಾಡ್ತೀವಿ, ಸಾಕಷ್ಟಿದೆ.
ಹ್ಮ್ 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 Right.
So in every way we have everything to cover.
Yes, ಎಲ್ಲರೂ ಕೊಡೋ ಹಾಗೇನೆ you give the best service ಅಂತ ಹೇಳಿ. ರೈಟ್. ಸೊ ನಿಮ್ಮ ಪಯಣ ತುಂಬಾನೇ ಒಂಥರ ಒಂಥರ ಸ್ಫೂರ್ತಿಯಾಗಿದೆ ಎಲ್ಲರಿಗೂ ಕೂಡ. ಈಗ ನೀವು ಹೇಳಿದ್ರಿ, ಎಷ್ಟೋ ಕ್ಲೈಂಟ್ಸ್ಗಳನ್ನ ನೀವು ಭೇಟಿ ಮಾಡಿದ್ದೀರಿ, ಎಷ್ಟೊಂದು ಜನ ನಿಮ್ಮನ್ನ ರೆಫರ್ ಮಾಡ್ತಾರೆ ಜವಾಹರ್ನವ್ರನ್ನೇ ಕಾಂಟ್ಯಾಕ್ಟ್ ಮಾಡಿ ಅಂತಾಗ ಏನ್ ಇಂಪಾರ್ಟೆಂಟ್ ಆಗುತ್ತೆ sir?
ಹೌದು ಹೌದು.
Why do they refer you ಅಂತ ಕೇಳಿದಾಗ ನಿಮ್ಮ ವ್ಯೂ ಪಾಯಿಂಟ್ ಅಲ್ಲಿ, ನಿಮ್ಮ ಕೇಂದ್ರ ವಿಷನ್ ಅಲ್ಲಿ ನೀವು ಇಂಥದ್ದೇ ಇರಬೇಕು ಅಂತ ಹೇಳಬಹುದಾದ್ರೆ ಎಷ್ಟು ಜನಕ್ಕೆ ಸ್ಫೂರ್ತಿ ಆಗತ್ತೆ ನಿಮ್ಮೊಟ್ಟಿಗೆ ಬರ್ಲಿಕ್ಕೆ ಅಂತ?
ಅವ್ರಿಗೆ ಅವ್ರು ಬರುವಂಥ ಮೈಂಡ್ಸೆಟ್ ಹೇಗಿರುತ್ತೆ ಅಂದರೆ, ನಮಗೆ ಒಳ್ಳೆ ಇನ್ಶೂರೆನ್ಸ್ ಕೊಡ್ಬೋದಾ ಇವರು ಅಂತ ಒಂದು ಕ್ವಶನಿಂದ ಬರ್ತಾರೆ.
ಹ್ಮ್ ವಾವ್.
ಆಮೇಲೆ ಕೋಟ್ಸ್ ಕೊಟ್ಟಾಗ ಅದರ ಮೌಲ್ಯ ಎಷ್ಟಿದೆ ಅನ್ನೋದು ಒಂದು ಥಾಟ್ ಪ್ರೊಸೆಸ್ಸಿಂದ ಬರ್ತಾರೆ.
ಹ್ಮ್ ಹ್ಮ್ Very nice.
But ಅದು ಎರಡು ಇಟ್ಕೊಂಡು ನನ್ನ ಹತ್ರ ಮಾತಾಡಿದಾಗ I believe they feel confident, that comfortable, ಇವರಿದ್ದಾರೆ, ಇವರು ಸಮಯ ಬಂದರೆ ಇವ್ರು ಹೆಲ್ಪ್ ಮಾಡೋರು ಅಂತ ಅನ್ನಿಸ್ಬೇಕು.
ಹ್ಮ್ ಹ್ಮ್ comfortable. S, ನೋಡ್ಕೋತಾರೆ. ಹಾ. ಹ್ಮ್ ರೈಟ್.
ಪ್ರಾಬಬ್ಲಿ ನಾನು ಅವ್ರ ಹತ್ರ ಹೇಗೆ ನಮ್ಮ ಸಂಭಾಷಣೆ ಆಗುತ್ತೆ ಅದರ ಪ್ರಭಾವವಾಗಿ ಅವರು ಟ್ರಸ್ಟ್ ಡೆವಲಪ್ ಮಾಡ್ಕೊಂಡು ನನ್ನೊಟ್ಟಿಗೆ ಕೆಲಸ ಮಾಡ್ತಾರೆ ಅನ್ನೋದೇ ನನ್ನ ಒಂದು ಅನುಭವ ಇವಾಗವರೆಗೂ.
ಹ್ಮ್ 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 right.
ಅದು ಹಾಗೆ ಇರಲಿ ಅನ್ನೋದು ಕೂಡ ಇಚ್ಛೆ.
Definitely sir, it will be there. So ಈ ಇನ್ಶೂರೆನ್ಸ್ ಆಕ್ಟ್ಸ್ ಅಲ್ಲೂ ಕೂಡ ಇನೋವೇಷನ್ ಮೀನ್ ಅಡ್ವಾನ್ಸ್ಮೆಂಟ್ ಆಗ್ತಾ ಇರತ್ತೆ, ಪ್ರಾಡಕ್ಟ್ಸ್ ಅಲ್ಲೂ ಕೂಡ ಚೇಂಜಸ್ ಆಗ್ತಾ ಇರತ್ತೆ, right?
ಸರಿ.
How will you adapt that?
So ನಮಗೆ ಏನಾಗ್ತದೆ ಅಂದರೆ, ನಮ್ಮ ಇಂಡಸ್ಟ್ರಿಯಲ್ಲಿ ನಾವು ಬರೀ ಒಂದು ಸತಿ ಲೈಸೆನ್ಸ್ ತೊಗೊಂಡು ಐಡಲ್ಲ ಕೂರ್ಲಿಕ್ಕೆ ಆಗೋದಿಲ್ಲ.
Wow.
This gets renewed every 2 years.
Yes.
And in order to get renewed 2 years, every 2 years, we have to go through certain courses on a regular period.
Right.
So that ನಮಗೆ ಇಂಡಸ್ಟ್ರಿಲಿ ಏನಾಗ್ತಿದೆ ಅನ್ನೋದು ನಮಗೆ ಕೋರ್ಸ್ ಮುಖಾಂತರ ನಾವು ಅದನ್ನು ಕಲಿತಾ ಇರ್ತೀವಿ.
Right.
I keep upgrading myself. ನಾನು ಸೆಮಿನಾರ್ಸ್ಗೆ ಹೋಗ್ತೇನೆ, ವರ್ಕ್ಶಾಪ್ಸ್ಗೆ ಹೋಗ್ತೇನೆ, ಕಂಪ್ನಿ ಸ್ಪಾನ್ಸರ್ ಮಾಡೋದ್ರಲ್ಲಿ ಅಲ್ಲಿ ಹೋಗಿ ಕೂತ್ಕೊಂಡು ಅರ್ಥ ಮಾಡಿಕೊಂಡು ಡಿಫ್ರೆಂಟ್ ಕಾನ್ಸೆಪ್ಟ್ಸ್ ಇದನ್ನೆಲ್ಲ ನಾನು ತಿಳ್ಕೊತಾ ಇರ್ತೇನೆ.
Wow. Right.
ಈ ಒಂದು ಜರ್ನಿ ತಿಳ್ಕೊಳ್ಳೋ ಅಂಥ ಒಂದು journey, because I an life long learner, ಹಾಗೆ ಇರಬೇಕು ಅಂತ ಕೂಡ ಇಷ್ಟ, Never ending.
Yes, learning is never ending. Yeah.
ಹಾಗಾಗಿ ಈ ಇಂಡಸ್ಟ್ರಿಗೆ ಬಂದಮೇಲೆ ನನಗೇನು ಅನಿಸಿದೆ, ಇದೊಂದು ಲೈಸೆನ್ಸೇ ನನಗೆ ಸಾಲಲ್ಲ, ಇದರಿಂದ ನೆಕ್ಸ್ಟ್ ಲೆವೆಲ್ ಈ higher level of licensing requirements ಇದೆ to become certified life underwriter, ಹಾಗೆ ಮತ್ತೊಂದು ಡಿಫ್ರೆಂಟ್ ಹೈಯರ್ ಟಫರ್ ಕೋರ್ಸಸ್ ಎಲ್ಲ ಇದೆ.
Okay. Right.
ಅದನ್ನು ನಾನು ಮಾಡಬೇಕು ಅಂತ ನನ್ನ ಇಚ್ಛೆ ಇದೆ ಬರೋ ದಿನಗಳಲ್ಲಿ.
Right.
So that next time ಯಾರಾದರೂ ಬಂದು ನನ್ನ ಹತ್ರ ಕೆಲಸ ಮಾಡ್ತಾ ಇದ್ದರೆ, so they are totally secured that this person is to the certified to the highest level, and I can talk about estate planning, taxation, ಸಾಕಷ್ಟು ರಿಕ್ವೈರ್ಮೆಂಟ್ಸ್ ಇದೆ ಅಶ್ವಿನಿ ಅವರೇ ಈ ದೇಶದಲ್ಲಿ.
Wow. Yes.
ಹಾಗಾಗಿ ಅದನ್ನು ಮಾಡಬೇಕು ಅನ್ನೋದು ನನ್ನ ಇಚ್ಛೆ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಆಗುತ್ತೆ.
Yes sir, Jawahar sir, very simple question. ಎಲ್ಲ ಬರ್ತಾರಲ್ಲ ಇಲ್ಲಿ Canada ಗೆ, ಸೊ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಧೈರ್ಯ ಇರಲ್ಲ, right? Because you know the expenditure is very high, cost of living ತುಂಬ ಇದೆ, ರಿಸ್ಕ್ ಜಾಸ್ತಿ ಆಗುತ್ತೆ, ರಿಟರ್ನ್ಸ್ ಬರತ್ತೆ ಅಂತ ನೀವೇನೇ ಅಶೂರೆನ್ಸ್ ಕೊಟ್ರು ರಿಸ್ಕ್ ಜಾಸ್ತಿ ಇರುತ್ತೆ.
ಹೌದು,
ಸೊ ಆ ಥರ ಒಂಥರ ನೆಗೆಟಿವ್ ಮೋಟಿವ್ ಇಟ್ಕೊಂಡಿರುವಂಥ ಕ್ಲೈಂಟನ್ನ ಪಾಸಿಟಿವ್ ಆಗಿ ಟರ್ನ್ ಮಾಡ್ತೀರಾ ಅಂದ್ರೆ what's the strategy do you adopt?
ಅದು ಒಂದು ಕಲೆ ಅಂತಲೇ ಹೇಳ್ಬೋದು.
<laughs> Right.
ಯಾಕಂದರೆ ಅದು ಸಾಕಷ್ಟು ಕಷ್ಟಕರವಾದ ವಿಚಾರ.
Yes.
ಯಾಕಂದರೆ ಅಪ್ಲಿಕೇಶನ್ ಮಾಡಿ ಪ್ರಾಡಕ್ಟ್ ಇಶ್ಯೂ ಮಾಡೋದು ತುಂಬ ಸುಲಭ, ಬಟ್ ಕನ್ವಿನ್ಸ್ ಮಾಡೋದು, ಕನ್ವಿನ್ಸ್ ಅನ್ನೋದಕ್ಕಿಂತ I would say ನೀವು ಫ್ಯಾಕ್ಟ್ಸ್ನ ತೋರಿಸ್ಬೇಕಾಗುತ್ತೆ, Track record of investments ತೋರಿಸ್ಬೇಕಾಗುತ್ತೆ, ನೀವು ಈ ಇನ್ಶೂರೆನ್ಸ್ ತೊಗೊಂಡ್ರೆ ನಿಮ್ಗೆ ಏನು ಬೆನಿಫಿಟ್ಸ್ ಆಗುತ್ತೆ ಅನ್ನೋದು ತೋರಿಸ್ಬೇಕಾಗುತ್ತೆ, Assurance ಇರ್ತದೆ.
Moreover ಅವ್ರನ್ನ ಕನ್ವಿನ್ಸ್ ಮಾಡೋದು, ಕಂಫರ್ಟಬಲ್ ಆಗಿ ಫೀಲ್ ಮಾಡೋದು. Yes, definitely. Correct. Assurance. Yes.
ಆಮೇಲೆ ಆ ಮಾಡುವಂಥ ಕಂಪ್ನಿ ಯಾವ ಕಂಪ್ನಿ ಇದೆ, ಅದರ ಒಂದು ಕ್ಲೇಮ್ ರೇಟ್ಸ್ ಏನಿದೆ, ಅದ್ರ ಬಗ್ಗೆನೂ ನಾನು ನಿಷ್ಕುಶವಾಗಿ ಅವ್ರಿಗೆ ಕ್ಲಿಯರಾಗಿ ಹೇಳ್ತೇನೆ ಸ್ಟಾರ್ಟಿಂಗಲ್ಲೇ.
Wow. Right.
ಇದೆಲ್ಲ ಅಲ್ದಲೆ, ಇದು ಎಲ್ಲರೂ ಮಾಡುವಂಥ ವಿಚಾರ, ಇದೆಲ್ಲ ಅಲ್ದಲೆ ನಾನು ಅವ್ರಿಗೆ ಒಂದೇ ಒಂದು ವಿಚಾರ ನನ್ನ ಕ್ಲೈಂಟ್ ಯಾರೇ ಬರಲಿ ಹೇಳೋದು ಅಂದರೆ, ನೀವು ತಿಂಗಳ ಸ್ಟಾರ್ಟಿಂಗಲ್ಲಿ ಬರೋ ಸಂಬಳನ ಖರ್ಚು ಮಾಡಿ ಮಿಕ್ಕಿರೋದ್ರಲ್ಲಿ ನನ್ನ ಹತ್ರ ಇನ್ವೆಸ್ಟ್ಮೆಂಟ್ ಮಾಡ್ತೀನಿ ಅಂದರೆ that's not a right strategy. ನನ್ನ ಹತ್ರ ಬಂದಮೇಲೆ I teach you what is discipline. So ಡಿಸಿಪ್ಲಿನಲ್ಲಿ ಏನು ಬರ್ತದೆ ಅಂದರೆ, ಫಸ್ಟು ಇನ್ವೆಸ್ಟ್ಮೆಂಟ್ಗೆ ಅಲ್ಲ ಇನ್ಶೂರೆನ್ಸ್ಗೆ ಏನು ಸೇವ್ ಮಾಡಿ ಮಿಕ್ಕಿದ್ರಲ್ಲಿ ಜೀವನ ಹೇಗೆ ಮಾಡಿ ಅನ್ನೋದನ್ನು ನಾನು ಅವ್ರಿಗೆ ಫಸ್ಟು ಮಾತು ಹೇಳ್ತೇನೆ.
Wow, ಎಂತ ಫಾರ್ಮುಲಾ ಹೇಳ್ಕೊಡ್ತಿದ್ದೀರಾ ಸರ್ ನೀವು! ವಾವ್.
ಸೊ ಅದು ಸಾಕಷ್ಟು ಜನಕ್ಕೆ ಅರ್ಥ ಆಗುತ್ತೆ, ಸ್ವಲ್ಪ ಜನಕ್ಕೆ ಅರ್ಥ ಆಗೋದಿಲ್ಲ.
That is part of my business.
ಸುಖ ಸಂಸಾರಕ್ಕೆ ಇದೊಂದು ಆಡ್ ಆನ್ ಗುಟ್ಟಾಗ್ಬೋದೇನೋ. <laughs>
ಗೊತ್ತಿರುವಂಥ ವಿಚಾರ ಅಶ್ವಿನಿ ಅವರೇ, ನಾನು ಇವಾಗ ಏನೇ ನಿಮ್ಮ ಸಂದರ್ಶನದಲ್ಲಿ ಹೇಳಿರೋದು Out of creation ಅಲ್ಲ, it's a prevailing knowledge.
Right. Right. Yes. That's a fact what you are expressing.
Yeah,
Right sir. So Financial Miles Together website ಕೂಡ
Miles Together.
ಚೆನ್ನಾಗಿ ಅಭಿವೃದ್ಧಿ ಆಗತ್ತೆ. ಸೊ ನಿಮ್ಮ ಆಬ್ಜೆಕ್ಟಿವ್ಸ್ ಏನಿದೆ ಸರ್, ಫ್ಯೂಚರ್ ಪ್ಲಾನ್ ಏನಿದೆ ಅಂತ ಎಕ್ಸ್ಪ್ರೆಸ್ ಮಾಡ್ಬೋದಾ ಅಂತ?
ನನ್ನ ಫೈನಾನ್ಷಿಯಲ್ ಮೈಲ್ಸಲ್ಲಿ, as I said, client base development is my primary goal.
Wow.
ಅದು ಆರ್ಗ್ಯಾನಿಕ್ ಆಗಿ ಆಗ್ತಾ ಇದೆ.
ಹ್ಮ್ ಹ್ಮ್
ಸೊ ನನ್ನ ಪ್ರಯತ್ನ ಕೂಡ ನಾನು ಮುಂದಿನ ದಿನಗಳಲ್ಲಿ ನಾನು ಹೇಳ್ದಂಗೆ ನನ್ನ ಗ್ರೋತ್ ಪ್ಲ್ಯಾನ್ಸಲ್ಲಿ ವೆಬ್ಸೈಟ್ ಕೂಡ ಒಂದು, and we are going strong towards releasing it.
ಹ್ಮ್ Wow.
ಅದಾದಮೇಲೆ ಅದರಲ್ಲಿ ಇನ್ಕ್ಲೂಡ್ ಮಾಡುವಂಥ ಫೀಚರ್ಸ್ ಕೂಡ ನಾನು ಈಗಲೇ ರಿವೀಲ್ ಮಾಡಲಿಕ್ಕೆ ಆಗೋದಿಲ್ಲ, but ಬರುವ ದಿನಗಳಲ್ಲಿ ಬರುವ ಕನ್ನಡ ಈವೆಂಟ್ಸ್ಗಳಲ್ಲಿ ನನ್ನ ಭೇಟಿ ಮಾಡಿದವ್ರಿಗೆ ಅರ್ಥ ಆಗುತ್ತೆ.
ಹ್ಮ್. Yes, I know, I know. Yes. Right.
So ನಾನು ಅವತ್ತು ಖಂಡಿತ ತಿಳಿಸ್ಕೊಡ್ತೇನೆ.
Hmm
ಅದಲ್ದಲೆ ಮೈಲ್ಸ್ ಟುಗೆದರ್ ಅನ್ನೋ ಇನಿಷಿಯೇಟಿವ್ ಕೂಡ ನಾವು ಟ್ರಾವೆಲ್ ಕಂಪ್ಯಾನಿಯನ್ಶಿಪ್ ಅಲ್ದಲೆ ಮತ್ತೊಂದು ಮಗದೊಂದು ಸರ್ವಿಸಸ್ ಅದರೊಳಗೆ ಆ್ಯಡ್ ಮಾಡಬೇಕು ಅಂತ ಆಲ್ರೆಡಿ ನಾನು ಟೆಕ್ನಿಕಲ್ ವರ್ಕ್ ಸ್ಟಾರ್ಟ್ ಮಾಡಿದ್ದೇನೆ.
hmm hmm hmm.
ಸೊ ಅದಕ್ಕೆ ಟೀಮ್ ಕೂಡ ನಾನು ಹೊಂದಿಸಿದ್ದೇನೆ.
Wow.
So ಅದ್ರ ಮೇಲೆ ಕೂಡ ಕೆಲಸ ನಡೀತಾ ಇದೆ.
So team in the sense how many people?
ನನ್ನ ಹತ್ರ ಫ್ರೀಲಾನ್ಸರ್ಸು IT ಬ್ಯಾಕ್ಗ್ರೌಂಡಿಂದ ಕೆಲಸ ಮಾಡೋರಿದ್ದಾರೆ.
So ನೋಡಿ, ನೀವು ಎಷ್ಟು ಎಂಪ್ಲಾಯ್ಮೆಂಟ್ ಆಪರ್ಚುನಿಟೀಸ್ನು ಕ್ರಿಯೇಟ್ ಮಾಡ್ತಾ ಇದ್ದೀರಾ, ಆ ಉದ್ಯೋಗ ಅವಕಾಶಗಳನ್ನು ಕೂಡ ಸೃಷ್ಟಿ ಮಾಡುವಂತಹ ಆ ಸ್ಥಾನಕ್ಕೆ ನೀವು ಹೋಗಿದ್ದೀರಾ ಅನ್ನೋದಕ್ಕೆ ನಮ್ಗೆ ಹೆಮ್ಮೆ ಆಗತ್ತೆ.
ನಾನು ಸಾಕಷ್ಟು
Right.
ನನಗೆ ಸ್ಟೂಡೆಂಟ್ಸ್ಗೆ ಹೆಲ್ಪ್ ಮಾಡುವಂಥ ಒಂದು Opportunity ನೋಡ್ತಾ ಇರ್ತೀನಿ.
Yes sir. ಸರ್, ಹೌಸ್ ವೈಫಿಗೂ ಕೊಡಿ ಸರ್.
<laughs> ಖಂಡಿತ ಯಾರಾದರೂ ಅವ್ರಿಗೆ ಇಂಟ್ರೆಸ್ಟ್ ಇರಬೇಕು ಅಶ್ವಿನಿ ಅವರೇ.
<laughs> Yes.
ಇನ್ನೊಂದು, that fire in the belly need to be visible.
Definitely.
ಇಲ್ಲ ಅಂದರೆ ನಾನು ಎಲ್ಲರನ್ನೂ ಕರ್ಕೊಂಬಂದು ಮಾಡೋದಕ್ಕೆ ಎಲ್ಲರೂ ಬರ್ತಾರೆ, but I should have that fire in them to get started ಬೇಕಾಗ್ತದೆ.
Necessity. Hmm hmm
ಅಂಥವ್ರಿಗೆ ನಾನು ಖಂಡಿತವಾಗ್ಲೂ ಪ್ರಶಂಸೆ ಮಾಡಿ ಅವ್ರಿಗೆ ಪ್ರೋತ್ಸಾಹ ಮಾಡ್ತೇನೆ.
hmm hmm hmm.
ಅಂಥವರೇ ನನ್ನ ಟೀಮ್, ಚಿಕ್ಕ ಟೀಮೇ ಆದ್ರೂ ಸ್ಟೂಡೆಂಟ್ಸ್ ಆಗಿ ಮೂರ್ನಾಲ್ಕು ಜನ ಕೆಲಸ ಮಾಡ್ತಿದ್ದಾರೆ on as a freelancers.
Right.
So ಅವ್ರಿಗೂ ಹೆಲ್ಪ್ ಆಗ್ತಿದೆ, ನನಗೂ ಸಾಕಷ್ಟು ಹೆಲ್ಪ್ ಆಗ್ತಿದೆ.
Very nice. Definitely.
Because ನಾನು ತಿಳ್ಕೊಳ್ದಲೇ ಇರೋದು ಸ್ಟೂಡೆಂಟ್ಸ್ ತಿಳ್ಕೊತಾರೆ because of their age factor.
Yes.
ಅವ್ರ ಮಾರ್ಕೆಟಲ್ಲಿ ನಾನು ಹೋಗಿ ರಿಸರ್ಚ್ ಮಾಡೋಕ್ಕಿಂತ ಅವರು ರಿಸರ್ಚ್ ಮಾಡ್ಕೊಂಡು ಬಂದಿರ್ತಾರೆ,
<laughs> They are very fast forward, they give you instant input ಕೊಟ್ಬಿಡ್ತಾರೆ.
ಇನ್ಸ್ಟೆಂಟ್ ಆನ್ಸರ್ಸ್ ಕೊಡ್ತಾರೆ.
ಎಸ್,
ಸೊ ಹಾಗಾಗಿ ನನಗೆ ಎಲ್ಲ ಡ್ಯುವಲ್ ಬೆನಿಫಿಟ್ ಆಗ್ತದೆ.
ಪೊಟೆನ್ಶಿಯಾಲಿಟಿ ಜಾಸ್ತಿ ಆಗತ್ತೆ ಅಂತ. Right sir. So ನೀವು ಎಷ್ಟೋ ಕ್ಲೈಂಟ್ಸ್ ಅನ್ನ ನೀವು ಅಟೆಂಡ್ ಮಾಡಿದೀರಾ. ಸೊ ಇಂಥ ಕ್ಲೈಂಟ್ ಅಪ್ಪ ನನಗೆ I was so ಕನ್ವಿನ್ಸಿಬಲ್, ಮೀನ್ ನನಗೆ ತುಂಬಾನೇ ಹ್ಯಾಪಿ ಆಗತ್ತೆ ಇಂಥ ಕ್ಲೈಂಟ್ಸ್ ಸಿಕ್ಕಿದ್ರೆ ಸಾಕು, ಅಂಡ್ ಇಂಥ ಸರ್ವೀಸಸ್ನ ನಾನು ಹೆಚ್ಚಾಗಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ ಅಂದ್ರೆ what you suggest?
ನನಗೆ ತುಂಬ ಈಸಿ ಕ್ಲೈಂಟ್ಸ್ ಅಂತ ಅಂದರೆ ಸಂಜೆ ನನ್ನ ಕೆಲಸ ಮುಗಿಸಿ ನಾನು ಕೂತಿರ್ತೇನೆ ಮನೆಯಲ್ಲಿ, ನನಗೊಂದು ಫೋನ್ ಬರ್ತದೆ.
ಓ.
"Is this Jawahar speaking?" ಅಂತಾರೆ.
ಓಕೆ.
ಆವಾಗ ಎಸ್ ಅಂತ ಅಂದಾಗ, ನನಗೆ ಇಂಥವರು ನಿಮ್ಮ ನಂಬರ್ ಕೊಟ್ಟರು, ನಾನು ಅವರು ನಿಮ್ಮ ಹತ್ರ ತೊಗೊಂಡಿದ್ದಾರೆ, ನಾನು ಅದಕ್ಕೋಸ್ಕರ ಅವರು ಭರವಸೆ ಕೊಟ್ಟಿದ್ದರಿಂದ ನಾನು ನಿಮ್ಗೆ ಫೋನ್ ಮಾಡಿದ್ದೇನೆ ಅಂತಾರೆ.
<laughs> ರೈಟ್. ಹ್ಮ್ ಹ್ಮ್
ಅಲ್ಲಿ ನನಗೆ ಸಾಕಷ್ಟು ಅನುಕೂಲ ಆಗುತ್ತೆ, ಯಾಕಂದರೆ ನನ್ನ ಅರ್ಧ ಕೆಲಸ ಮತ್ತೊಬ್ಬರು ಮಾಡಿರ್ತಾರೆ.
ಅಲ್ಲೇ ಮುಗ್ದೋಗುತ್ತೆ. <laughs> ರೈಟ್.
ಅದೊಂದು.
ಹ್ಮ್.
ಆಮೇಲೆ ಕ್ಲೈಂಟ್ಸ್ ಅವ್ರಿಗೆ ಸರ್ವಿಸ್ ಅಂತ ಕೇಳಿದಾಗ ಅವರು ಡೀಟೇಲ್ ಓರಿಯೆಂಟೆಡ್ ಅಂತ ನಾನು ಮುಂಚೆ ಹೇಳಿದೆ ಡಾಕ್ಯುಮೆಂಟೇಷನ್ಗೆ, ಕಂಪ್ಲಯನ್ಸ್ಗೆ, ಅದು ಸಾಕಷ್ಟು ಜನಕ್ಕೆ ಇಷ್ಟ ಆಗ್ತದೆ.
Right. ಹ್ಮ್ ಹ್ಮ್ Right.
ಪೇಪರ್ ವರ್ಕ್ ಇಷ್ಟ ಆಗ್ತದೆ, ಯಾಕಂದರೆ ಸೆಕ್ಯೂರ್ಡ್ನೆಸ್ ಅನ್ನೋದನ್ನ.
Moreover, the way how you process the things, that matters a lot.
Exactly, that matters a lot. ಯಾಕಂದರೆ ಅದಿಲ್ದಲೆ ಎಲ್ಲರ ಹತ್ರನೂ ನಾನು ಹೇಳ್ದಂಗೆ Products, licence ಇದೆ, but God has been graceful to have given me this.
Right. Sir, ಎಲ್ಲರೂ ಹೇಳ್ತಾರೆ ಸರ್, ಹೇಳೋದಷ್ಟೇ ಅಲ್ಲ, ನೀವು ಮಾಡಿ ತೋರಿಸ್ತಾ ಇದ್ದೀರಾ sir. That's how Jawahar sir is ಅಂತ ಹೇಳಿ.
ಅದೇ ನಾನು
ರೈಟ್. ಸೊ ನೀವು ಎಷ್ಟೋ ಕಾನ್ಫರೆನ್ಸಸ್ಗಳನ್ನ ಅಟೆಂಡ್ ಮಾಡಿದ್ದೀರಾ. ಯಾವುದಾದ್ರೂ ಒಂದು ಕಾನ್ಫರೆನ್ಸು ಇಂಥ ಇನ್ಫಾರ್ಮೇಟಿವ್ ಆಗಿತ್ತು ಮತ್ತೆ ಅದ್ರ ಬಗ್ಗೆ ನೀವೇನಾದರೂ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಟ್ಟರೆ you please.
ಒಂದು ಎರಡು ಅಂತ ಹೇಳಿದ್ರೆ ಈಸಿ ಆಗ್ತದೆ, But ನಾನು ತಿಂಗಳಿಗೆ ಎರಡು ಮೂರು ಹೋಗ್ತಿರ್ತೇನೆ Different companies.
I know, no, no. Right.
ನಾನು ರೀಸೆಂಟಾಗಿ I got contracted with BMO.
Wow.
ಆಮೇಲೆ ನನ್ನ ಕಂಪ್ನಿ ಲಿಸ್ಟ್ ನನ್ನ ವೆಬ್ಸೈಟಲ್ಲಿ ಕೂಡ ಬರ್ತದೆ.
Yes.
So it's growing every single month and quarter wise.
Definitely. Correct.
So ಅವರಲ್ಲಿ ಹೋದಾಗ ಇನ್ಶೂರ್ಡ್ ರಿಟೈರ್ಮೆಂಟ್ ಪ್ಲ್ಯಾನ್ ಅಂತೀವಿ, ಅದು ಕೂಡ ಸಾಕಷ್ಟು ಅಟ್ರಾಕ್ಟಿವ್ ಆಗಿದೆ.
ಹ್ಮ್ ಹ್ಮ್
ಅದನ್ನು ಕೂಡ ನಾನು ವೆರಿ ಎಫೆಕ್ಟಿವ್ಲಿ ಕಲಿತು ಮಾಡ್ತಿದ್ದೇನೆ. ಅದರಿಂದ ಒಂದೇ ಪ್ರಾಡಕ್ಟಲ್ಲಿ ಒಬ್ಬರು ಕ್ಲೈಂಟ್ಗೆ insurance at the same time investment ಎರಡು ಕಂಬೈನ್ಡ್ ಆಗಿ ಸಿಗ್ತದೆ, so that they save a lot and it helps them a lot.
Yes sir, Jawahar sir, I am very curious. ಎಲ್ಲರೂ ಕೂಡ ಯಾವುದೇ ಫರ್ಮಲ್ಲಿ ಮಾಡೋರೆ ಆದರೆ they conduct webinars ಮತ್ತೆ ಇದನ್ನ ಸೆಮಿನಾರ್ಸ್ ಅಥವಾ ವೆಬಿನಾರ್ಸ್, ವರ್ಕ್ಶಾಪ್ಸ್ನ ಕಂಡಕ್ಟ್ ಮಾಡ್ತಾರೆ. Have you conducted ನಿಮ್ಮ ವರ್ಕ್ಶಾಪ್ಸ್ ಇದ್ರೆ?
ನಾನು ಕ್ಲೈಂಟ್ ಸೆಷನ್ಸೇ ನನ್ನ workshops, to be honest with you.
hmm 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 hmm
Of course, in coming ಡೇಸಲ್ಲಿ ನನ್ನ ಫೈನಾನ್ಷಿಯಲ್ ಮೈಲ್ಸ್ ವತಿಯಿಂದ ನಾನು ಟ್ರಾವೆಲ್ ಇನ್ಶೂರೆನ್ಸ್ ಬಗ್ಗೆ, RESP ಬಗ್ಗೆ, ಪ್ರಾಡಕ್ಟ್ ಬೈ ಪ್ರಾಡಕ್ಟ್ ಮಾಡಬೇಕು ಅನ್ನೋ ಒಂದು ಇಚ್ಛೆ ಇದೆ.
Please. ಹ್ಮ್ ಹ್ಮ್ ಎಸ್ ಸರ್, ಯಾಕಂದ್ರೆ ಇನ್ಫಾರ್ಮೇಶನ್ ಸಿಗ್ಲಿ ಅಂತ.
ಎಕ್ಸಾಕ್ಟ್ಲಿ.
Right.
So ಅದನ್ನು ನಾನು ಜನಕ್ಕೆ ತಲುಪಿಸ್ಬೇಕು ಅನ್ನೋದೊಂದು ಇಚ್ಛೆ. ಬಿಸ್ನೆಸ್ ಅಶ್ವಿನಿ ಅವರೇ ಆಟೋಮೆಟಿಕ್ಕಾಗಿ ಆಗುತ್ತೆ.
Definitely. Oh yeah,
So when you do the right thing with right intention, ನಾನು ಮೊದಲೇ ಹೇಳಿದಾಗೆ, In a right way ಈಸಿಯಾಗಿ ಆಗ್ತದೆ.
in a right way.
But ಬರುವಂಥ ದಿನಗಳಲ್ಲಿ ನನ್ನ ಕಂಪ್ನಿ ನೇಮ್ ಇಟ್ಕೊಂಡು ಮಾಡುವಂಥ ಒಂದು ಇಚ್ಛೆ ಇತ್ತು.
That's good. Wow.
ಹಾಗಾಗಿ ನಾನು ಇಷ್ಟು ದಿನ kind of under the cover training ಮೋಡಲ್ಲಿದ್ದೆ ಅಂದ್ಕೊಳ್ಳಿ.
Yes.
ಈಗ I am going full fledge, reaching out to masses. Now I will host webinars, now will have seminars, one on one sessions, group online sessions, ಇದೆಲ್ಲ ಪ್ಲ್ಯಾನಲ್ಲಿದೆ.
ಸೊ ಟ್ರೈನಿಂಗ್ ಸೆಷನ್ಸ್ ಏನಾದ್ರು ಕೊಡ್ತೀರಾ ಸರ್ ಯಾರಾದರೂ, like if they want to come and approach you, ನಿಮ್ಮಲ್ಲಿ ಕೂಡ ಕೆಲಸ ಮಾಡಿಕೊಂಡು want to become an agents ನಿಮ್ಮ ಥರನೇ ಅಂದರೆ, will you provide any training sources for them?
ನಾನು ಮಾಡೋದಕ್ಕೆ ಜರೂರತೆ ಇಲ್ಲ, ಅಂದರೆ Required ಇಲ್ಲ.
Okay.
ಯಾಕೆ ಅಂದರೆ ಅವರು ಒಂದು ಸತಿ ಇಂಟ್ರೆಸ್ಟೆಡ್ ಅಂತ ಬಂದಾಗ ಬರ್ತಾರೆ, ತುಂಬ ಜನ ಬರ್ತಾರೆ ನನ್ನ ಹತ್ರ ಬಂದು, ಸರ್ ನಾನು ನಿಮಗೆ ಮಾಡಬೇಕು, ನನಗೆ ಒಂದು ಸರಿ ದಾರಿ ತೋರಿಸ್ಕೊಡಿ, ನಾನು ಫುಲ್ ಟೈಮ್ ಇದೆ ಬಟ್ ಇದನ್ನು ಕೂಡ ನಾನು ಮಾಡ್ತೇನೆ, ನನಗೆ ಇಷ್ಟ ಇದೆ ಅಂತ.
Right. Right
ಅದೇ ಹೇಳಿದಾಗೆ ಅವ್ರಿಗೆ ಇಂಟ್ರೆಸ್ಟ್ ಫೈರ್ ಇದ್ದರೆ ನಾನು ಅವ್ರ ಹತ್ರ ಮಾತಾಡಿ ಅವ್ರಿಗೆ ಏನು Help ಮಾಡ್ಬೋದು ಮಾಡ್ತೀನಿ.
Correct. Definitely.
ನಾನು ಟ್ರೈನಿಂಗ್ ಅನ್ನೋದಕ್ಕಿಂತ there are companies and there are schools, they provide the systematic approach of getting the license.
They provide a proper. You can guide them.
I'll certainly guide them, I'll be the backbone, I'll be there until they are trained. ಆಮೇಲೆ ಅವರ ಇಂಡಿಪೆಂಡೆಂಟಾಗಿ ಹೋಗಿ ಪ್ರಾಕ್ಟೀಸ್ ಮಾಡೋವರೆಗೂ ನನ್ನ ಒಂದು ಸಹಕಾರ ಅವ್ರಿಗಿರುತ್ತೆ.
Yes.
ಅದಾದಮೇಲೆ ಅವರು ನಾನೇ ಅವ್ರನ್ನ ಸಮ್ಟೈಮ್ಸ್ ಇಲ್ಲ ಸಾಕು ನಾನು ಮಾಡಿದ್ದು ನೀವೇ ಮಾತಾಡಿ ಅಂತ ನಾನು ಕೂಡ ಹೇಳ್ತೇನೆ.
Wow.
So ಹಾಗಾಗಿ ಅವ್ರಿಗೂ ಒಂದು ಕಾನ್ಫಿಡೆನ್ಸ್ ಅನ್ನೋದು ಡೆವಲಪ್ ಆಗುತ್ತೆ. ಯಾತಕ್ಕೆ ಅಂದರೆ ಒಂದ್ಸರಿ ಫೀಲ್ಡಿಗೆ ಬಂದಮೇಲೆ Customer ಕೇಳೋ ಕ್ವಶನ್ ನಾನೇನೋ ಆನ್ಸರ್ ಮಾಡ್ತೇನೆ, ತುಂಬ ಈಸಿ ಆಗಿಬಿಡುತ್ತೆ.
Yes.
It's become my second nature ನಾವು.
Right.
But ಅವ್ರಿಗೆ ಫಸ್ಟ್ ಟೈಮ್ ಕೇಳ್ತಾ ಇರೋದ್ರಿಂದ ಅವ್ರನ್ನ ಫೇಸ್ ಮಾಡೋದೇ ಚಾಲೆಂಜ್ ಆಗಿರುತ್ತೆ.
Definitely, sir.
ಅದನ್ನು ನಾವು ಆಪರ್ಚುನಿಟಿ ಕ್ರಿಯೇಟ್ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಆಗೋದಿಲ್ಲ. So my style of working is putting them front, be the backbone or back shadow, whatever that you call, and then support them until they are independent.
So working hours ಹೇಗಿರುತ್ತೆ ಸರ್ ನಿಮ್ಮ ಕಾರ್ಪೊರೇಷನ್ ವತಿಯಿಂದ?
ನನ್ನ ಕಾರ್ಪೊರೇಷನ್ ವತಿಯಿಂದ ನಾನು ಸದ್ಯಕ್ಕೆ ಸಂಜೆ 4 ಗಂಟೆ ಮೇಲೆ ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡ್ತೇನೆ.
Wow. Okay, so where can people contact you? Which media works well to contact?
ನನಗೆ ಇವಾಗ ವೆಬ್ಸೈಟ್ ಎಕ್ಸಿಸ್ಟೆನ್ಸ್ ಆದಮೇಲೆ ನನ್ನ ಡೀಟೇಲ್ಸ್ ಎಲ್ಲ ಇರ್ತದೆ. Otherwise I am available on my phone and ಯಾರಿಗಾದ್ರೂ ಭೇಟಿ ಆಗಬೇಕು ಅಂದರೆ ನನ್ನ ಫೋನ್ ಮಾಡಿ ಕಾಂಟ್ಯಾಕ್ಟ್ ಮಾಡಿದ್ರೆ we meet up.
Yeah.
Actually ನಾನು ಸಾಕಷ್ಟು ಕ್ಲೈಂಟ್ಸ್ಗೆ ಏನು ಇಷ್ಟಪಡ್ತೀನಿ ಅಂದರೆ ಫೋನ್ ಒಂದು ಸತಿ ಎರಡು ಸತಿ fine, but ಅದಾದಮೇಲೆ in person makes a lot of impact.
In person ಮಾತಾಡ್ದ. Right.
So ಹಾಗಾಗಿ ನಾನು ಹೋಗಿ ಅವ್ರನ್ನ ಮಾತಾಡಿಸ್ತೇನೆ.
Yes. Right.
I take an extra effort to meet not only one person in a family, but I make sure spouse ಕೂಡ ಇರಬೇಕು.
Yes, they should be.
so that ಇವ್ರೇನು ಮಾಡ್ತಾರೆ ಅವ್ರಿಗೆ ತಿಳಿದಿರಬೇಕು, ಅವ್ರೇನು ಮಾಡ್ತಾರೆ ಇವ್ರಿಗೆ ತಿಳಿದಿರಬೇಕು.
Yes.
Because uncertainty time ಅಂತ ಬಂದಾಗ they should know who to the contact and then they should be aware of leveling of information.
Transparency ಇರಬೇಕು ಅಂಡ್ ಅವೇರ್ನೆಸ್ ಇರಬೇಕು. Right. Right sir. ಎಲ್ಲ ಬಿಸ್ನೆಸ್ಸು ಒಂದಂತೂ ಮಾಡೇ ಮಾಡ್ತಾರೆ ಸರ್, ಸ್ಪಾನ್ಸರ್ಸ್ ಅಂತ, ರೈಟ್? ಸೊ ಯಾವುದೇ ಇವೆಂಟ್ಸ್ ಎಲ್ಲ ಆದರೂ they come forward to sponsor.
Exactly,
So ನಿಮ್ಮ ಫೈನಾನ್ಷಿಯಲ್ ಮೈಲ್ಸ್ ಇಂದ ಏನಾದರೂ ಸ್ಪಾನ್ಸರ್ಶಿಪ್ ನಡೆದಿದ್ರೆ you are free to express.
absolutely. ನನಗೆ ಆ್ಯಸ್ I said earlier, ನನ್ನ home ground or pitch ground of whatever it is GRK. ತುಂಬ ಖುಷಿ ಆಗ್ತದೆ. ನಾನೆಲ್ಲ GRK ಇವೆಂಟ್ಸಲ್ಲಿ sponsor ಮಾಡ್ತೀನಿ ಅಶ್ವಿ ಅವರೇ.
Yes sir, GRK ನಲ್ಲಿ ನೀವು ನಿಮ್ಮನ್ನ ಹೊಗಳಿದವರೇ ಇಲ್ಲ ಸರ್ GRK ನಲ್ಲಿ.
ಸೊ ಸಾಕಷ್ಟು ಜನಕ್ಕೆ ರೀಚ್ ಆಗಿದೆ.
Right.
Reach ಆಗುತ್ತೋ ಇಲ್ವೋ, it is my duty ಅಂತ ಅನಿಸ್ಬಿಟ್ಟಿದೆ ಈಗ to sponsor for my GRK events.
Yes sir. Yes.
And ಅದಲ್ದಲ್ಲೇ I am now going out of GRK and reaching out different events, different group of people, you can say, where there is a business potential. ಅಲ್ಲಿ ಕೂಡ ಹೋಗಿ ನಾನು ಮಾತಾಡ್ತೇನೆ.
Wow.
ಸ್ವಲ್ಪ ಜನ ವಾಲಂಟಿಯರ್ ಕರೀತಾರೆ, "Hey, this is the event Jawahar, ನೀವು ಮಾಡೋದಾದರೆ." ಈಗ ಹೆಸರು ಬೆಳೀತಾ ಬೆಳೀತಾ probably that's what is going to happen and that is what is happening. So ಖುಷಿ ಆಗ್ತದೆ Ashwini.
Very nice sir, Jawahar sir. Right, final ಆಗಿ ಈ ಇನ್ಶೂರೆನ್ಸ್, ಇನ್ವೆಸ್ಟ್ಮೆಂಟ್, ಫೈನಾನ್ಸಿಯಲ್ ಮೈಲ್ಸ್ ಬೇಕು ಅನ್ನೋದಾದ್ರೆ ಇದು ನಿಮ್ಮ ಕನಸು, ರೈಟ್?
ಹೌದು.
ಸೊ ಇದ್ರ ಬಗ್ಗೆ ಕೊನೆಯದಾಗಿ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಒಂದೇ ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, be open, be honest, intent ಒಳ್ಳೇದಿರಬೇಕು.
Right.
ಏನೇ ಒಂದು ಕೆಲಸ ಮಾಡೋದು, ನಮ್ಗೆ ಇದೇ ಅಂತಲ್ಲ, ಎನಿ ವರ್ಕ್ ಇಂಟೆಂಟ್ ಒಂದು ಕರೆಕ್ಟಾಗಿ ಇಟ್ಕೊಂಡು ಅಪ್ರೋಚ್ ಮಾಡಿದಾಗ ತುಂಬ ಸುಲಭ ಆಗ್ತದೆ.
ರೈಟ್. ರೈಟ್.
ಅದಲ್ಲದೆ ಕ್ಲಾರಿಟಿ ಅನ್ನೋದು, ಆಮೇಲೆ ಟ್ರಸ್ಟ್ ಆ್ಯಂಡ್ ರಿಲೇಷನ್ಶಿಪ್ ಹೇಗೆ ಮುಂದಿರೋರು ಡೆವಲಪ್ ಮಾಡ್ತಾರೆ, ಆ ನಂಬಿಕೆ ಹೇಗೆ ಹುಟ್ಟುತ್ತೆ, ಅದನ್ನೆಲ್ಲ ಇಟ್ಕೊಂಡು ಕೆಲಸ ಮಾಡೋದ್ರಿಂದ ತುಂಬ ಅನುಕೂಲ ಆಗುತ್ತೆ, so that we can guide properly in a right direction.
Very nice.
ಇದಲ್ಲದೆ product knowledge, technical knowledge, it's very much prevailing in the market.
Right.
ನಾನು ಮತ್ತು ಇನ್ನೊಬ್ಬರು ಎಲ್ಲರೂ ಕೊಡ್ತೇವೆ.
Right.
But for me, as I said, ಇದೆಲ್ಲ ಮಾಡೋದ್ರಿಂದ ನನಗೆ ತುಂಬ ಹೆಲ್ಪ್ ಆಗ್ತಾ ಇದೆ and I want to keep up the same momentum.
Right. Definitely sir.
ಇನ್ನೂ ಒಂದು ಹೆಚ್ಚು ಎನರ್ಜಿ ಹಾಕಿ ಇನೋವೇಟಿವ್ ವೇಸಲ್ಲಿ ಹೊಸ ಹೊಸ ಥರದಲ್ಲಿ ಅಪ್ರೋಚ್ ಮಾಡಿ ಮಾಡೋದಕ್ಕೆ ಏನು ಮಾಡಬೇಕು ಅನ್ನೋದಕ್ಕೆ ಪ್ಲ್ಯಾನ್ಸ್ ನಾನು ರೆಡಿ ಮಾಡ್ತಾನೆ ಇರ್ತೇನೆ.
Definitely, definitely. ಹಾಂ.
ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವೇ ನೋಡ್ತೀರಿ.
Yes yes sir, definitely.
so yeah,
ಎಲ್ಲ ಸಾಧಕರಿಗೂ ಕೊನೆಯದಾಗಿ ನಾನು ಪ್ರಶ್ನೆ ಕೇಳೋದು, ನಮ್ಮ ನಿಮ್ಮ ಈ ಸಂದರ್ಶನ ವೈಯಕ್ತಿಕವಾಗಿ ನಿಮಗೆ ಹೇಗೆ ಅನ್ನಿಸ್ತು ಅಂತ?
ನನಗೆ ಎಷ್ಟು ಖುಷಿ ಆಗ್ತಾದೆ ಅಂದರೆ, ಇವತ್ತವರೆಗೂ ಪ್ರಾಬಬ್ಲಿ ಮನದಾಳದ ಮಾತುಗಳನ್ನ ಹೊರಗಡೆ ತೆಗೆಯುವಂಥ ಪ್ರಯತ್ನ ಇಷ್ಟೊಂದು ಇದ್ರೂ ಆಗಿತ್ತಿಲ್ಲ.
<laughs> Thank you.
ಇದೊಂದು ಮೀಡಿಯಮ್ ಆರ್ ಚಾನಲ್ ಅವರು ಒಂದು ರೀತಿಯಲ್ಲಿ ನೀವೇನು ಪ್ರಯತ್ನ ಮಾಡ್ತಿದ್ರಿ, ಇಲ್ಲಿ ಇದೊಂದೇ ಒಂದು ಏರಿಯಾಗೆ ಸೀಮಿತವಾಗ್ದಲೇ ಬೇರೆ ಕಡೆ ಕೂಡ ಮಾಡಿ.
Yes. Right sir.
ಸಾಕಷ್ಟು ಜನ ಇದ್ದಾರೆ ನಮ್ಮ ಕನ್ನಡದವರು, ತುಂಬ ವಿಧ ವಿಧವಾದ ವ್ಯವಹಾರ ಇಟ್ಕೊಂಡು ಮಾಡ್ತಿದ್ದಾರೆ.
Thank you sir, thank you. ಅಭಿರುಚಿ ಮತ್ತು ಫೀಲ್ಡಲ್ಲಿ ಅಚೀವ್ ಮಾಡಿರೋದು.
ಬೀನ್ ಅಡುಗೆಯಿಂದ ಇಟ್ಕೊಂಡು, ಇನ್ಶೂರೆನ್ಸಿಂದ ಇಟ್ಕೊಂಡು, ಇಮಿಗ್ರೇಷನ್ನು, ನೀವು ಎಲ್ಲೋದ್ರೂ ನಮ್ಮವರಿದ್ದಾರೆ.
Right sir. Yes sir. Right.
ಹಾಗಾಗಿ ಎಲ್ಲರನ್ನೂ ಕವರ್ ಮಾಡಿ, ಆಮೇಲೆ ಎಲ್ಲರಿಗೂ ಒಂದು ಆಪರ್ಚುನಿಟಿ ನೀವು ಕೊಡ್ತಿರೋದ್ರಿಂದ ನಮಗೆ ತುಂಬ ಖುಷಿ ಆಗ್ತದೆ.
Definitely sir.
ನನ್ನ ಒಂದು ಮನದಾಳದ ಮಾತುಗಳನ್ನ ವೀಕ್ಷಕರಿಗೆ ತಲುಪಿಸುವಂಥ ಪ್ರಯತ್ನ ನೀವು ಮಾಡಿದ್ದಕ್ಕೆ ತುಂಬ ಅಭಿನಂದನೆಗಳು ಅಶ್ವಿನಿ ಅವರು.
Thank you sir. ನನ್ನ ಉದ್ದೇಶ ಇಷ್ಟ ಇತ್ತು, ನಿಮ್ಮ ಇನ್ಶೂರೆನ್ಸ್ ಕಾರ್ಪೊರೇಷನ್ ಇನ್ವೆಸ್ಟ್ಮೆಂಟ್ ಕನ್ಸರ್ನ್ ಏನಿದೆ ಅದು ಇಲ್ಲಿ ನೀವು ಕೊಡ್ತಿರುವಂಥ ನಿಸ್ವಾರ್ಥ ಸೇವೆ ಇಲ್ಲಿರೋರಿಗೆ, ಕನ್ನಡಿಗರಿಗೆ, ಎಸ್ಪೆಷಲಿ ಕನ್ನಡಿಗರಿಗೆ, ಇನ್ನು ಅತಿ ಹೆಚ್ಚು ಜನಕ್ಕೆ ಇದು ಬೆಳಕಿಗೆ ಬರಬೇಕು, ನಿಮ್ಮ ಸೇವೆ ಇನ್ನಷ್ಟು ಜನಕ್ಕೆ ಲಭ್ಯವಾಗಬೇಕು.
ಹೌದು ಹೌದು,
ಸೊ ಇದ್ರ ಬಗ್ಗೆ ನಾನು ಮಾಹಿತಿನ ತಿಳಿಸ್ಬೇಕು, ಮತ್ತೆ ಇದು ಹೇಗೆ ಇಲ್ಲಿ ವರ್ಕ್ ಆಗತ್ತೆ, ಬೆನಿಫಿಟ್ ಆಗತ್ತೆ ಇಲ್ಲಿರೋರಿಗೆ ಅನ್ನೋದೊಂದು, ಮತ್ತು ಇಂಡಿಯಾದಿಂದ ವೀಕ್ಷಕರು ಯಾರಿದಾರಲ್ಲ ಅವರಿಗೆ ಅಲ್ಲೇ ಕುತ್ಕೊಂಡು, ಓ ಇಲ್ಲೇನೋ ಇನ್ಶೂರೆನ್ಸ್ ಇದೆ, ಇಲ್ಲೇನೋ ಇನ್ವೆಸ್ಟ್ಮೆಂಟ್ ಇದೆ, ಸೊ ಅಲ್ಲಿ ಹೇಗಪ್ಪ, ಅಯ್ಯೋ ಅಲ್ಲಿ ಬಾರಿ ಬಾರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಅತಿ ಒಂದಕ್ಕೆ ದುಪ್ಪಟ್ಟಷ್ಟು ಹಣನ ಗಳಿಸಬಹುದೇನೋ ಅನ್ನೋ ಒಂದು ಪ್ರಶ್ನೆಗೆ ಜವಾಹರ್ ಸರ್ ಇಂದ ಉತ್ತರ ಪಡ್ಕೊಂಡ್ವಿ ನಾವು. ಸೊ ಎಲ್ಲರಿಗೂ ಇಷ್ಟ ಆಗಿರತ್ತೆ ಅನ್ಕೋತೀನಿ ಈ ವಿಡಿಯೋ. ಸರ್, ನಿಮಗೆ ನಿಮ್ಮ ಏನು ವೆಬ್ಸೈಟ್ ಇದೆಯಲ್ಲ ಮೈಲ್ಸ್ ಟುಗೆದರ್, ಮೈಲ್ಸ್ ಟುಗೆದರ್, ಅದು ರೀಚ್ ಆಗ್ಲಿ ಸರ್. ಆ್ಯಂಡ್ ನಿಮ್ಮ ಎಲ್ಲ ಕನಸುಗಳು ನನಸಾಗ್ಲಿ. ಅತಿ ಶೀಘ್ರದಲ್ಲೇ ಮತ್ತೆ ನಾನು ಕ್ಯಾಮ್ರಾ ಹಿಡ್ಕೊಂಡು ನಿಮ್ಮ ವೆಬ್ಸೈಟ್ ಬಗ್ಗೆ ನಾನು ಬಂದು ಮತ್ತೆ ಇನ್ನೊಂದು ಇಂಟ್ರೋ ಮಾಡೋ ಹಾಗೆ ಆಗ್ಲಿ.
ಆಗತ್ತೆ ಆಗತ್ತೆ.
ಆ್ಯಂಡ್ ದೇವರ ಕೃಪೆ ನಿಮ್ಮ ಮೇಲೆ ಯಾವಾಗ್ಲೂ ಇರ್ಲಿ, ಯಶಸ್ಸು ನಿಮ್ಮದಾಗ್ಲಿ, ಸದಾ ಒಳಿತಾಗ್ಲಿ ಅಂತ ಕೇಳ್ಕೊತೇನೆ. I wish you all the best for your future endeavours.
Wish you the same Ashwini ಅವರೇ, ಧನ್ಯವಾದಗಳು.
Thank you sir. Thank you sir.